ರೋಡು ಗಿರಡು ಏನು ಇಲ್ಲ, ಎಲ್ಲ ಸಖತ್ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿ ಬೇವರ್ಸಿ ಸುಳೆ ಮಗಂದ.
ಅಕ್ಕ, ಸರ್, ತೆಗೀರಿ ಗಾಡಿ ಹೋಗೋಣ.
ಗಾಡಿ ತಗೊಂಡೇನ್ ಮಾಡೋಣ? ಕೊಡ್ತೀಯ ಐವತ್ ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ.
ಬಂದ್ ನಿಂತಿರೋರ್ ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಇಡೋ ಹೇಳ್ತೀನಿ. ನಡಿ ಅಷ್ಟೇ ಅವನು ಗಾಡಿ ಸೀಸ್ ಮಾಡೋ ಹೇಳ್ತೀನಿ. ತೆಗಿ ಗಾಡಿ ಹೇಳ್ತೀನಿ. ಅವ್ನ್ ಬೈಕ್ ಮುಟ್ಬೇಡ ಅಂತ ಹೇಳು ಅವ್ನಿಗೆ. ಸಾಲಿಗ್ರಾಮ ಎಸ್ I ಬರೋಕ್ ಕೇಳ ಹೇಳ್ತೀನಿ. ಇಲ್ಲನೇ ಬರಕ್ ಹೇಳಿಲ್ಲ, ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು. ನಾನು ನೋಡಕ್ ಒಳಿಕಾಕ್ಲಿಲ್ಲ ನನಗೇನಪ್ಪ. ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು. ಬಸ್ ಗಿಸ್ಕ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು.
ಕಲಿಯುಗದಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತಾರೆ. ಸಿರಿ ಮತ್ತು ಐಶ್ವರ್ಯ ಬಂದಾಗ ತಗ್ಗಿ ಬಗ್ಗಿ ನಡಿಬೇಕು ಅಂತೇಳಿ ಹಿರಿಯರು ಗಾದೆ ಮಾಡಿದ್ದಾರೆ. ಬಡವರನ್ನ ಪ್ರೀತಿಯಿಂದ ಕಾಡಬೇಕು ಅಂತಾರೆ. ಅಹಂಕಾರ ಯಾವತ್ತು ಕೈ ಹಿಡಿಯೋದಿಲ್ಲ, ಅದನ್ನ ನಮ್ಮನ್ನ ಪಾತಾಳಕ್ಕೆ ತಳ್ಳುತ್ತೆ ಅನ್ನೋದಕ್ಕೆ ಹಾಸನದ ಶ್ರೀಮತಿ ಭವಾನಿ ರೇವಣ್ಣನವರು ಕಳೆದ ಒಂದು ಐದಾರು ತಿಂಗಳ ಹಿಂದೆ ಒಂದೂವರೆ ಕೋಟಿ ಕಾರನ್ನ ಸಣ್ಣದಾದಂಥ ಆಕ್ಸಿಡೆಂಟ್ ಮಾಡಿದಂತಹ ವ್ಯಕ್ತಿಗೆ ಬಳಸಿದಂತಹ ಪದಗಳನ್ನ ನೋಡಬೇಕಾಗಿತ್ತು. ಯಾವ್ದಾದ್ರೂ ಬಸ್ಸಿಗೆ ಸಿಕ್ಕಿ ಸಾಯ್ಬೇಕಾಗಿತ್ತು, ನನ್ನ ಕಾರೇ ಬೇಕಾಗಿತ್ತಾ, ಅಯ್ಯೋ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಕಾರು, ನನ್ನ ಕಾರ್ ಹಾಳಾಗೋಯ್ತು, ನನ್ನ ಕಾರ್ ಹಾಳಾಗೋಯ್ತು ಅಂತ ಆ ಬೈಕುದಾರರನ್ನ ನಿಲ್ಲಿಸಿ ಫೋಟೋ ತೆಗೆಸಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸಂಧಾನಕ್ಕೆ ಬಂದವರನ್ನ ಬೈದು ಐವತ್ತು ಲಕ್ಷ ಖರ್ಚಾಗುತ್ತೆ, ನೀವು ಕೊಡ್ತೀರಾ, ನೀವು ಕೊಡದಿದ್ರೆ ಬನ್ನಿ ಮಾತಾಡಕ್ಕೆ ಅಂತ ಹೇಳಿ ಇಷ್ಟೆಲ್ಲ ರಾದ್ಧಾಂತ ಮಾಡಿ ರಾಜ್ಯಾದ್ಯಂತ ಒಂದು ಸುದ್ದಿ ಮಾಡಿದಂತ ಒಂದೂವರೆ ಕೋಟಿನ ಕಾರಿನ ವಿಚಾರ ನೋಡಿ. ಬಹಳ ತಿಂಗಳುಗಳಾಗಲಿಲ್ಲ, ಬಹಳ ತಿಂಗಳುಗಳಾಗಲಿಲ್ಲ ದೈವ ಭಕ್ತರಾಗಿದ್ದಂತಹ ಎಚ್ ಡಿ ರೇವಣ್ಣನವರು ಯಾವಾಗಲೂ ಹವನ ಹೋಮಗಳನ್ನ ಮಾಡ್ತಾ, ದೈವ ಪೂಜೆಗಳನ್ನ ಮಾಡ್ತಾ, ಯಾವಾಗಲೂ ನಿಂಬೆ ಹಣ್ಣನ್ನ ಕೈಯಲ್ಲಿ ಇಟ್ಕೊಳ್ತಾ, ತಾನು ನಾಮಪತ್ರ ಸಲ್ಲಿಸಬೇಕಾದ್ರೆ ಜ್ಯೋತಿಷ್ಯರ ಸಲಹೆಗಳನ್ನ ತಗೊಳ್ತಿದ್ರು. ತಾನು ಅಧಿಕಾರ ಸ್ವೀಕಾರ ಮಾಡ್ಬೇಕಾದ್ರೆ ಜ್ಯೋತಿಷಿಗಳ ಸಲಹೆ ತಗೊಳ್ತಿದ್ರು, ಹವನ ಹೋಮಗಳನ್ನ ಮಾಡ್ತಿದ್ರು, ಯಾವಾಗಲೂ ನಿಂಬೆ ಹಣ್ಣ ಕೈಯಲ್ಲಿ ಇಟ್ಕೊಳ್ತಿದ್ರು, ವಿಧಾನಸಭೆಯಲ್ಲಿ ನಿಂಬೆ ಹಣ್ಣ ಕೈ ಇಟ್ಕೊಳ್ತಿದ್ರು. ಈಗ ಈ ಆರೋಪಗಳು ಮೈ ಮೇಲೆ ಬಂದಾಗಲೂ ಸಹ ತನ್ನ ಮನೆಯಲ್ಲಿ ಹವನ ಹೋಮಗಳನ್ನ ಮಾಡಿಸಿ ಶಾಂತಿಯನ್ನು ಮಾಡಿಸಿದಂತಹ ಎಚ್ ಡಿ ರೇವಣ್ಣನವರು ಇವತ್ತು ತನ್ನ ಮಗ ಮಾಡಿದಂತಹ ನೀಚ ಕೃತ್ಯದಿಂದ ಪರಪ್ಪನ ಅಗ್ರಹಾರದಲ್ಲಿ ಇವತ್ತು ಒಬ್ಬ ಕೈದಿಯಾಗಿ ಇವತ್ತು ನೋವನ್ನ ಅನುಭವಿಸ್ತಾ ಇದ್ದಾರೆ.
ಭವಾನಿ ರೇವಣ್ಣನವರು ಇಷ್ಟೆಲ್ಲ ರಾದ್ಧಾಂತ ಮಾಡಿ, ಇಷ್ಟೆಲ್ಲ ಮಾಡಿ ಏನು ಒಂದೂವರೆ ಕೋಟಿ ಕಾರಿನ ಬಗ್ಗೆ ಇಡೀ ರಾಜ್ಯ ಅಲ್ಲ ದೇಶಕ್ಕೆ ಭವಾನಿ ರೇವಣ್ಣನವರು ಈ ರೀತಿ ನಡ್ಕೊಳ್ತಾರ ಅಂತ ತೋರಿಸಿಕೊಟ್ಟಂತಹ ಭವಾನಿ ರೇವಣ್ಣನವರು ಇವತ್ತು ತನ್ನ ಕೈ ಹಿಡಿದ ಪತಿ, ದೈವ ಭಕ್ತರಾದಂತಹ ಪತಿ ಇವತ್ತು ಜೈಲು ಸೇರ್ಕೊಂಡಿದ್ದಾರೆ. ತಾನು ಹೆತ್ತಂತಹ ಪ್ರಜ್ವಲ್ ರೇವಣ್ಣ ಒಬ್ಬ ವಿಕೃತ ಕಾಮಿಯಾಗಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳನ್ನ ಮಾಡಿ ಸಾವಿರಾರು ಜನ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿ ಅವರ ಮುಖಗಳನ್ನ ಬಹಿರಂಗಗೊಳಿಸಿ ಇವತ್ತು ಕದ್ದು ಮುಚ್ಚಿ ವಿದೇಶಗಳಲ್ಲಿ ತಲೆಮರೆಸಿಕೊಂಡಿದ್ದಾರೆ. ಇದನ್ನೇ ಹೇಳೋದು, ನಾವು ಮಾಡಿದ್ದು ನಮ್ಮ ಹಿಂದೆ ಬರುತ್ತೆ ಅನ್ನೋದಕ್ಕೆ ಈ ಒಂದು ಜೀವಂತ ಸಾಕ್ಷಿ. ನಾವು ಒಳ್ಳೇದು ಮಾಡಿದಾಗ ನಮ್ಮ ಒಳ್ಳೆತನ ಹಿಂದೆ ಬರುತ್ತೆ, ನಾವು ಕೆಟ್ಟದನ್ನ ಬಯಸಿದಾಗ ಆ ಕೆಟ್ಟದನ್ನೇ ನಮ್ಮನ್ನ ನಾಶ ಮಾಡ್ತದೆ. ಇದು ನಾವು ಪುರಾಣಗಳಲ್ಲಿ ಕೇಳಬೇಕಾಗಿಲ್ಲ, ಇತಿಹಾಸದ ಬಗ್ಗೆ ಹೇಳ್ಬೇಕಾಗಿಲ್ಲ. ನಮ್ಮ ಕಣ್ಣು ಮುಂದೆ ಇರುವಂತಹ ಆರು ತಿಂಗಳಲ್ಲಿ ನಡೆದಂತಹ ಘಟನೆಗಳಿವು. ಆರು ತಿಂಗಳಲ್ಲಿ ನಾವು ನೋಡಿದಂತಹ ಘಟನೆಗಳು, ಜೀವಂತ ಸಾಕ್ಷಿಗಳು. ಇವತ್ತು ಹೆಣ್ಣು ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಭವಾನಿ ರೇವಣ್ಣನವರ ಗಮನಕ್ಕೆ ಬಂದಿದ್ರು ಬಂದಿರ್ಬೋದು, ಬಂದಿದ್ದಾಗ ತನ್ನ ಮಗನನ್ನ ಖಂಡಿಸಬೇಕಾಗಿತ್ತು. ಅವತ್ತು ಖಂಡಿಸಿದಿದ್ರೆ ಇವತ್ತು ತನ್ನ ಪತಿ ಜೈಲಿನಲ್ಲಿ ಕೂರ್ಕೋಬೇಕಾಗಿರ್ಲಿಲ್ಲ. ಇವು ಇಂತಹ ವಿಕೃತ ಕಾಮಿ ಇವತ್ತು ವಿದೇಶದಲ್ಲಿ ತಲೆ ಮರೆಸ್ಕೊಳ್ಬೇಕಾಗಿರ್ಲಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಇವತ್ತು ಇಡೀ ಕರ್ನಾಟಕ ರಾಜ್ಯ ತಲೆ ತಗ್ಗಿಸಿ ನಿಲ್ಲುವಂತಹ ಪರಿಸ್ಥಿತಿಗೆ ತಂದಿಟ್ಟಿರುವಂಥದ್ದು. ಇಡೀ ಹಾಸನ ಜಿಲ್ಲೆ ಇವತ್ತು ಯಾವ ಇದಕ್ಕೆ ಹೆಸರಾಗಿತ್ತೋ, ಇವತ್ತು ಹಾಸನ ಜಿಲ್ಲೆಗೆ ಈ ಪ್ರಕರಣಗಳಿಂದಾಗ್ಲಿ ಒಂದು ಕೆಟ್ಟ ಹೆಸರು ಬಂದಿರುವಂಥದ್ದು. ಕರ್ನಾಟಕದ ಜನ ಅಂತಂದ್ರೆ ಈ ದೇವರಾಜೇಗೌಡ, ಈ prajwalrevanna, ಇಂಥವರಿಂದ ಈ ಇಷ್ಟೊಂದು ಕಾಮುಕರಿದಾರ ಈ ರಾಜ್ಯದಲ್ಲಿ. ಇಂತಹ ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳು ಅಂದ್ರೆ ಇಡೀ ಜಗತ್ತಿನಲ್ಲಿ ದಾಖಲೆ ಬರೆಯುವಂಥದ್ದು. ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆಲ್ಲ ಕಾರಣಕರ್ತರು ನಾವೇ. ಭವಾನಿ ರೇವಣ್ಣನವರು ಒಂದು ಚೂರು, ಒಂದು ಸಾರಿ ಅವರು ಒಂದು ಸಾರಿ ಅವರು ಸ್ವಲ್ಪ ಎಚ್ಚರಿಕೆ ವಹಿಸಿದಿದ್ರೆ, ತನ್ನ ಮಗನ ಆಟೋಪಟಗಳಿಗೆ ಬ್ರೇಕ್ ಹಾಕಿದ್ರೆ, ಬುದ್ಧಿ ಹೇಳಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಭವಾನಿ ರೇವಣ್ಣವರಿಗೆ ಬರ್ತಾ ಇರಲಿಲ್ಲ. ಸ್ನೇಹಿತರೆ, ನಾವು ಸದ್ವಿಚಾರಗಳನ್ನ ಮಾತಾಡಬೇಕು, ತಪ್ಪುಗಳನ್ನ ತಪ್ಪು ಅಂತ ಹೇಳ್ಬೇಕು. ಇವತ್ತು ಯಾವ ರಾಜಕಾರಣಿ ತನ್ನ ಸಚ್ಚಾರಿತ್ರದಿಂದ ಜೀವನ ಮಾಡ್ತಾ ಇದ್ದಾನೆ ಹೇಳಿ? ಎಲ್ಲರೂ ಸಹ ಹಣದ ಆಸೆಗೆ ಹೋಗ್ತಾ ಇದ್ದಾರೆ, ಎಲ್ಲರೂ ಸಹ ಅಧಿಕಾರದ ಆಸೆಗೆ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಈ ದೇವರಾಜೇಗೌಡ ಎಂಬ ವಕೀಲನಿಂದ ಹಿಡಿದು, ಈ ಪ್ರಜ್ವಲ್ ರೇವಣ್ಣನೆಂಬ ವಿಕೃತ ಕಾಮಿಗಳಿಂದ ಹಿಡಿದು ಇವರೆಲ್ಲರೂ ಸಹ ನಮ್ಮ ಕರ್ನಾಟಕದ ಮಾನ ಪ್ರಾಣವನ್ನ ಹರಾಜಿಗಿಟ್ಟು ಇವತ್ತು ವಿದೇಶದಲ್ಲಿ ಕೂತಿದ್ದಾನೆ. ಇದೇ ದೇವರಾಜೇಗೌಡ ಮಾಡಿರಂತ ಡಬಲ್ ಗೇಮ್ಗಳಿಂದಾಗಿ ಇವತ್ತು ಜೈಲು ಪಾಲಾಗಿದ್ದಾನೆ. ಹೆಣ್ಣು ಮಕ್ಕಳನ್ನ ಫೋನ್ ಮಾತಾಡಿ ಗ್ರೂಪ್ ಸೆಕ್ಸ್ಗೆ ಆಹ್ವಾನ ಮಾಡಿದಂತಹ ದೇವರಾಜೇಗೌಡರಂತವರು ಇವರು ಏನೋ ಲಾಭ ಮಾಡ್ಕೊಳ್ಳೋದಕ್ಕೆ ಇಡೀ ಕರ್ನಾಟಕದ ಮರ್ಯಾದೆ ಕಳೆದ್ರಲ್ಲ.
ಸ್ನೇಹಿತರೆ, ಯಾವತ್ತು ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಕಾಪಾಡುತ್ತೆ. ಒಳ್ಳೇದು ಮಾಡ್ತಾ ಹೋದ್ರೆ, ಸತ್ಯವನ್ನು ನುಡಿತಾ ಹೋದ್ರೆ ಕಷ್ಟ ಬರುತ್ತೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿಯುತ್ತೆ. ನಾವು ತಪ್ಪುಗಳನ್ನ ಸುಳ್ಳುಗಳನ್ನ ಹೇಳ್ತಾ ಹೋದ್ರೆ ಕೊನೆಯಲ್ಲಿ ಅದು ಕೈ ಹಿಡಿಯೋದಿಲ್ಲ. ಇಂಥದ್ದು ಇವತ್ತೇನು ಭವಾನಿ ರೇವಣ್ಣನವರು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದಾರಲ್ಲ, ಇದು ಇಡೀ ಕುಟುಂಬ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದೆಯಲ್ಲ, ಇದನ್ನೇ ನಮ್ಮ ಕಣ್ಣು ಮುಂದೆ ಇರುವಂತ ಜೀವಂತ ಸಾಕ್ಷಿ ಅಂತ ಹೇಳೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.